Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಈ ತರಹ ಖಾಲಿ ನೀರಿನ ಬಾಟಲ್ಗಳು ಇದೆಯಾ? ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದರೆ ನೀವು ಈ ವಿಡಿಯೋನ ನೋಡಲೇಬೇಕು. ಇಂತಹ ಬಾಟಲ್ಗಳನ್ನು ಸುಮ್ಮನೆ ಹಾಗೆ ಬಿಸಾಕೋದ್ಕಿಂತ ಮನೆಯಲ್ಲಿ ಹೇಗೆ ರೀಯೂಸ್ ಮಾಡ್ಕೋಬಹುದು ಅಂತ ತೋರಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡಿ. ಮೊದಲಿಗೆ ಬಾಟಲ್ಗಳ ಸ್ಟಿಕ್ಕರ್ನ ಕಟ್ ಮಾಡಿ ತೆಗೆದು ಒಂದು ಬ್ಲ್ಯಾಕ್ ಮಾರ್ಕರಿಂದ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ಹೀಗೆ ಮಾರ್ಕ್ ಮಾಡ್ಕೊಳೋದ್ರಿಂದ ಕಟ್ ಮಾಡೋವಾಗ ಈಸಿ ಆಗುತ್ತೆ, ಇಲ್ಲ ಅಂದರೆ ಸರಿಯಾಗಿ ಕಟ್ ಆಗೋದಿಲ್ಲ ನೋಡಿ, ಮೇಲೆ ಕೆಳಗೆ ಆಗಬಹುದು. ಇದೇ ತರಹ ಎಲ್ಲ ಬಾಟಲ್ಗಳನ್ನು ಮಾರ್ಕ್ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಬಾಟಲ್ ಉಪಯೋಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನಲ್ಲಿ ಹಳೆ ಬಟ್ಟೆಗಳಾಗಿರಬಹುದು, ಹಳೆಯ ಬಳೆಗಳಾಗಿರಬಹುದು, ಹಾಗೆ ಇನ್ನೂ ಅನೇಕ ತರಹದ ವೇಸ್ಟ್ ಅಂತ ಬಿಸಾಕೋ ವಸ್ತುಗಳನ್ನು ಮತ್ತೆ ಯಾವ ರೀತಿ ಮನೆಯಲ್ಲಿ ಸದುಪಯೋಗ ಪಡಿಸ್ಕೊಳ್ಬಹುದು ಅಂತ ತೋರಿಸಿದ್ದೀವಿ. ಈಗ ನೋಡಿ, ಮಾರ್ಕರಿಂದ ಮಾರ್ಕ್ ಮಾಡಿದ್ವಿ ಅಲ್ವಾ, ಕರೆಕ್ಟಾಗಿ ಅದೇ ಪ್ಲೇಸ್ನಲ್ಲಿ ಬಾಟಲ್ನ ಕಟ್ ಮಾಡ್ಕೋಬೇಕು. ಚಾಕು ಅಥವಾ ಕ್ರಾಫ್ಟ್ನಲ್ಲಿ ಯೂಸ್ ಮಾಡ್ತೀವಲ್ಲ ಕಟ್ಟರ್, ಅದನ್ನು ಉಪಯೋಗಿಸಿ ಕಟ್ ಮಾಡ್ಕೋಬಹುದು. ಈಗ ಒಂದು ಹ್ಯಾಂಗರ್ಗೆ ಬಾಟಲ್ನ ಉದ್ದನ ಭಾಗ ಇದೆ ಅಲ್ಲ ನೋಡಿ, ಈ ಥರ ಸ್ವಲ್ಪ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಅದನ್ನು ಹ್ಯಾಂಗರ್ಗೆ ಸಿಗಿಸ್ಕೋಬೇಕು. ಎಲ್ಲ ನಾಲ್ಕು ಬಾಟಲ್ಗಳನ್ನು ಇದೇ ತರಹ ಫೋಲ್ಡ್ ಮಾಡಿ ಕರೆಕ್ಟಾಗಿ ಅದಕ್ಕೆ ಸಿಗಿಸ್ಕೊಳ್ಳಿ. ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿದರೂ ಸಾಕು, ಕರೆಕ್ಟಾಗಿ ಫೋಲ್ಡ್ ಆಗುತ್ತೆ. ಈಗ ಒಂದು ಸ್ಟೆಪ್ಲರ್ನ ಸಹಾಯದಿಂದ ಬಾಟಲ್ಗಳನ್ನು ಹ್ಯಾಂಗರ್ಗೆ ಸ್ಟೆಪಲ್ ಮಾಡಬೇಕು. ಇಲ್ಲಿ ಗ್ಲೂ ಗನ್ ಉಪಯೋಗಿಸಿ ಕೂಡ ಗಮ್ ಮಾಡಬಹುದು. ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಗಮ್ ಆದರೆ ಓಕೆ, ಇಲ್ಲಾಂದರೆ ಬಿಟ್ಕೊಂಡು ಬಿಡುತ್ತೆ. ಸೊ ಈ ರೀತಿಯಾಗಿ ಸ್ಟೆಪಲ್ ಮಾಡಿ ಪಿನ್ ಮಾಡಬಹುದು. ಮೇಲಿನಿಂದ ಮತ್ತು ಸೈಡ್ನಿಂದ ಈ ತರಹ ಎರಡು ಪಿನ್ ಹಾಕಿದರೆ ಚೆನ್ನಾಗಿ ಸ್ಟಿಫ್ ಆಗಿ ಬಾಟಲ್ ನಿಲ್ಲುತ್ತೆ. ನೀವು ಬೇಕಿದ್ದರೆ ಈ ಬಾಟಲ್ಗಳನ್ನು ಕಲರ್ ಕೂಡ ಮಾಡಬಹುದು. ಕಲರ್ ಮಾಡೋದಾದರೆ ಸ್ಟೆಪಲ್ ಮಾಡೋದಕ್ಕೆ ಮುಂಚೆನೇ ಮಾಡಬೇಕು. ಸ್ಪ್ರೇ ಕಲರ್ ಯೂಸ್ ಮಾಡಬಹುದು ಅಥವಾ ಪೇಂಟ್ ಬ್ರಷಿಂದ ಕೂಡ ಕಲರ್ ಮಾಡ್ಕೋಬಹುದು. ಒಮ್ಮೆ ಸ್ಟೆಪಲ್ ಮಾಡಿಬಿಟ್ರೆ ಆಮೇಲೆ ಪೇಂಟ್ ಮಾಡೋದಕ್ಕೆ ಸರಿ ಹೋಗೋದಿಲ್ಲ, ಪೂರ್ತಿ ಬಾಟಲ್ ಕರೆಕ್ಟಾಗಿ ಪೇಂಟ್ ಮಾಡೋದಕ್ಕೆ ಆಗೋದಿಲ್ಲ ನೋಡಿ. ನೋಡಿ, ಇಷ್ಟು ರೆಡಿ ಆಯಿತು. ಈಗ ಒಂದು ಹ್ಯಾಂಗರ್ಗೆ ಕರೆಕ್ಟಾಗಿ ನಾಲ್ಕು ನೀರಿನ ಬಾಟಲ್ ಫಿಕ್ಸ್ ಆಗುತ್ತೆ.
ನೀವು ಇದಕ್ಕೇನು ಪೇಂಟ್ ಮಾಡಲಿಲ್ಲ ಅಂದರೆ ಈ ಮಾರ್ಕರ್ದು ಮಾರ್ಕ್ ಕಾಣಿಸುತ್ತೆ ಅಂತ ನಿಮಗೆ ಅನಿಸಿದ್ರೆ ಅದರ ಮೇಲೆ ಇನ್ನೊಂದು ಸ್ವಲ್ಪ ಮಾರ್ಕರ್ನಿಂದ ಡಾರ್ಕ್ ಶೇಡ್ ಕೊಟ್ಬಿಡಿ, ಅದು ಒಂದು ಡಿಸೈನ್ ಥರ ಕಾಣುತ್ತೆ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ನಿಮಗೆ ಪ್ರತಿದಿನವೂ ಉಪಯೋಗ ಆಗುವಂತಹ ವಿಡಿಯೋಗಳು ಬರ್ತಾ ಇರುತ್ತೆ. ಹಾಗಾಗಿ ನೀವು ರೆಗ್ಯುಲರ್ ಆಗಿ ವಿಡಿಯೋಸ್ನ ನೋಡಿ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋಸ್ನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈಗ ಇದು ಪೂರ್ತಿಯಾಗಿ ರೆಡಿ ಆಯಿತು. ಇದರಲ್ಲಿ ನೀವು ಮೇಕಪ್ ಐಟಮ್ಸ್ಗಳನ್ನು ಇಟ್ಕೋಬಹುದು. ಕಿಚನ್ನಲ್ಲಿ ಹಾಕಿದರೆ ಸ್ಪೂನ್ಗಳನ್ನು ಹಾಕಬಹುದು. ಬಾತ್ರೂಮ್ನಲ್ಲಿ ಇಟ್ಟರೆ ಟೂತ್ ಬ್ರಷ್, ಪೇಸ್ಟ್ ಈ ಥರದ್ದನ್ನೆಲ್ಲ ಇಡಬಹುದು. ಈ ಐಡಿಯಾ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಲ್ವಾ? ಸರಿ, ಹಾಗಿದ್ರೆ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನಲ್ಲಿ. Thanks for watching.